ಬೆಳಗಿನ ಸುಪ್ರಭಾತದ ಸಮಯದಲ್ಲಿ ಕಾಲಿಂಗ್ ಬೆಲ್ ಸದ್ದಾದಾಗ ಎಚ್ಚರಗೊಂಡ ನಾನು ಕಣ್ಣುಜ್ಜುತ್ತಲೇ ಬಾಗಿಲನ್ನು ತೆಗೆದು ನೋಡಿದಾಗ ಎದುರಿಗೆ ನನ್ನ ಮಗಳು ನಿಂತಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಒಂದೇ ಊರಿನಲ್ಲಿರುವ ಮಗಳು ನಮ್ಮ ಮನೆಗೆ ಆಗಾಗ್ಗೆ ಬರುವುದು ಆಶ್ಚರ್ಯವಲ್ಲದಿದ್ದರೂ ಈ ನಸುಕಿನಲ್ಲೇ ಬಂದಿರುವುದನ್ನು ಕಂಡು ಆಶ್ಚರ್ಯವಾಯಿತು. ಹಾಯ್ ಕುಟ್ಟಿ, ಗುಡ್ ಮಾರ್ನಿಂಗ್. ಮಗಳನ್ನು ಒಳಗೆ ಕರೆದು ಬಾಗಿಲನ್ನು ಭದ್ರಪಡಿಸಿ ಅಡಿಗೆ ಮನೆಯತ್ತ ಹೊರಟಾಗ ಕುಟ್ಟಿಯು ನನ್ನ ಹಿಂದೆಯೇ ಬಂದಾಗ, ಏನ್ ಸಮಾಚಾರ, ಇಷ್ಟು ಬೆಳಗ್ಗೆಯೇ ಬಂದಿದ್ದೀಯಾ, ಗುಡ್ಡಿ ಎಲ್ಲಿ, ಏನ್ ಪ್ರಾಬ್ಲಮ್ಮು? ಸಹಜವಾದ ಕುತೂಹಲದಿಂದ ಕೇಳಿದಾಗ, ಏನೂ ಪ್ರಾಬ್ಲಮ್ ಇಲ್ಲ, ಇಂದು ನಾನು ಒಂದು ದಿನ ಆಫೀಸ್ಗೆ ರಜಾ ಹಾಕಿದ್ದೇನೆ. ಆದರೆ ನಮ್ಮ ಮನೆಯಲ್ಲಿ ಈ ವಿಷಯ ಹೇಳದೆ ವೈಟ್ ಫೀಲ್ಡ್ಗೆ ಹೋಗಬೇಕು ಅಂತ ಹೇಳಿ ಬೇಗ ಮನೆ ಬಿಟ್ಟೆ. ಅವರೇನಾದರೂ ನಿನಗೆ ಫೋನ್ ಮಾಡಿ ಕೇಳಿದರೆ ನೀನೂ ಸಹ ಇದನ್ನೇ ಹೇಳು. ಅವಳ ಉತ್ತರವನ್ನು ಕೇಳಿ ನನ್ನ ಹುಬ್ಬು ಮೇಲೇರಿತು. ಕುಟ್ಟಿ, ನೀನು ಹೀಗ್ಯಾಕೆ ಮಾಡ್ತೀಯ ಅಂತ ನನಗೆ ಗೊತ್ತಾಗಲ್ಲ. ಒಂದು ದಿನ ರಜಾ ಹಾಕಿರುವುದನ್ನು ಮನೆಯವರಿಗೆ ತಿಳಿಸಿದರೆ ಏನಾಗತ್ತೆ? ಏನಾದರೊಂದು ಸುಳ್ಳು ಹೇಳಿ ಅದನ್ನು ಸಮರ್ಥಿಸಿಕೊಳ್ಳುವುದಕ್ಕೆ ಸರ್ಕಸ್ ಮಾಡುತ್ತಾ ನನ್ನನ್ನು ಸಂದಿಗ್ಧಕ್ಕೆ ಸಿಕ್ಕಿ ಹಾಕಿಸ್ತೀಯಲ್ಲ. ಮೊದಲೇ ನಿಮ್ಮ ಮನೆಯವರದು ಅನುಮಾನ ಸ್ವಭಾವ. ಈಗಾಗಲೇ ಬೇಕಾದಷ್ಟು ಸಲ ಇದೇ ರೀತಿ ಸಿಕ್ಕಿ ಹಾಕಿಕೊಂಡಿದ್ದೀಯಾ. ರಜಾ ಹಾಕಿದ ದಿನ ಆ ಮನೆಯಲ್ಲಿರುವುದು ಕಷ್ಟವಾ? ಇರುವ ವಿಷಯವನ್ನು ನೇರವಾಗಿ ತಿಳಿಸಿದರೆ ಯಾವ ಸಮಸ್ಯೆಯೂ ಬರುವುದಿಲ್ಲ. ಬೇಸರದಿಂದಲೇ ಅವಲತ್ತುಕೊಂಡಾಗ ನನ್ನ ಅಸಮಾಧಾನವನ್ನು ಗುರುತಿಸಿದ ಕುಟ್ಟಿ ತನ್ನದೇ ಸಮಜಾಯಿಷಿ ನೀಡಿದಳು. ಮಮ್ಮಿ, ನೀನೇನೋ ಎಲ್ಲವನ್ನೂ ನೇರವಾಗಿ ತಿಳಿಸುಬಿಡು ಅಂತ ಸುಲಭವಾಗಿ ಹೇಳ್ಬಿಡ್ತೀಯ. ಆದರೆ ಈ ಹಿಂದೆ ನಾನು ಇದೇ ಕೆಲಸ ಮಾಡಿ ನಮ್ಮ ಮನೆಯವರ ಅಸಮಾಧಾನಕ್ಕೆ ಗುರಿಯಾಗಿರುವುದು ನಿನಗೆ ಗೊತ್ತಿಲ್ಲವಾ? ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕಮ್ಮ. ನನಗೆ ಮದುವೆಯಾದ ಹೊಸದರಲ್ಲಿ ಇದ್ದಿದ್ದನ್ನು ಇದ್ದ ಹಾಗೆ ಹೇಳಿ ಎಲ್ಲರ ಆಗ್ರಹಕ್ಕೂ ಗುರಿಯಾಗುತ್ತಿದ್ದೆ. ಆದರೆ ಈಗ ನನಗೆ ಅವರನ್ನು ಹೇಗೆ ಸಂಭಾಳಿಸಬೇಕೆಂದು ಗೊತ್ತಾಗಿದೆ. ಅದಕ್ಕೆ ಈಗ ಈ ದಾರಿ ಹಿಡಿದಿದ್ದೇನೆ. Don't worry ma'am, I will manage ತನ್ನದೇ ಧೋರಣೆಯಲ್ಲಿ ಹೇಳಿ ಅಡುಗೆ ಮನೆಯಿಂದ ಹೊರಗೆ ನಡೆದ ಮಗಳನ್ನು ನೋಡುತ್ತಾ ನಿಟ್ಟುಸಿರು ಬಿಟ್ಟೆ. ಕುಟ್ಟಿಯೇನೋ ನೇರ ಮಾತಿನವಳು, ಆದರೆ ಅದರಿಂದ ಅವಳು ತುಂಬ ಅನುಭವಿಸಿಬಿಟ್ಟಿದ್ದಾಳೆ. ಹಾಗಂತ ಈ ರೀತಿ ಸುಳ್ಳು ಹೇಳಿದರೂ ಅವಳು ಸಿಕ್ಕಾಹಾಕಿಕೊಳ್ಳಬಹುದು. ಈ ಹಿಂದೆ ಅವಳ ನೇರ ಮಾತುಗಳಿಂದ ಮಗಳು ಅಳಿಯನ ನಡುವೆ ಸಂಬಂಧಗಳ ಕೊಂಡಿ ಸಡಿಲವಾಗಿತ್ತು. ಅವರ ಮನೆಯಲ್ಲಿ ಯಾರೂ ಸೀದಾ ಸಾದಾ ಅಲ್ಲ. ಹೊರಗೆ ಸೋಗಿನ ಮಾತು, ಒಳಗೆ ಬೆಂಕಿ. ಈಗ ಅವರ ನಡುವೆ ಗುಡ್ಡಿ ಬೇರೆ ಬಂದಿದ್ದಾಳೆ. ಒಬ್ಬರಿಗೊಬ್ಬರು ಕಣ್ಣಾಮುಚ್ಚಾಲೆಯಾಡುತ್ತಾರೆ. ಪರಸ್ಪರ ನೇರ ಮಾತುಗಳಿಂದ ತಮ್ಮ ನಡುವಿನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವುದೇ ಇಲ್ಲ. ಇವರಿಬ್ಬರ ನಡುವೆ ನನ್ನನ್ನು ಸಂದಿಗ್ಧದಲ್ಲಿ ಸಿಲುಕಿಸುತ್ತಾರೆ. ಯೋಚನೆಯ ಸುಳಿಯಲ್ಲಿದ್ದ ನನಗೆ ಹಾಲು ಉಕ್ಕಿ ಒಲೆಯ ಮೇಲೆ ಹರಿದಿದ್ದೇ ತಿಳಿಯಲಿಲ್ಲ. ಮೂಗಿಗೆ ವಾಸನೆ ಬಂದಾಗ ತಕ್ಷಣ ಒಲೆಯನ್ನು ಆರಿಸಿದೆ. ಎರಡು ಕಪ್ಗಳಲ್ಲಿ ಕಾಫಿ ಹಿಡಿದು ಮಗಳ ಬಳಿಗೆ ಬಂದು ಅವಳಿಗೊಂದು ಕಪ್ ನೀಡಿ ನಾನು ಅಲ್ಲೇ ಕುಳಿತೆ. ಕಾಫಿಯ ಸಿಪ್ನೊಂದಿಗೆ ಮಗಳೊಂದಿಗೆ ಮಾತಿಗಿಳಿದೆ. ಕುಟ್ಟಿ, ಪಾಪುನ ಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಬಂದಿದ್ಯಲ್ಲೇ, ಪಾಪು ಅಳುವುದಿಲ್ವೇನೆ? ನನಗೆ ನೀನು ಹೀಗೆ ಮಾಡುತ್ತಿರುವುದು ಸರಿ ಕಾಣ್ತಿಲ್ಲ. ಪೇಪರ್ ಸಂದಿಯಿಂದ ಅವಳನ್ನೇ ಗಮನಿಸಿದೆ. ಮಾಮ್, ನೀನು ಅನಗತ್ಯವಾಗಿ ಯೋಚನೆ ಮಾಡ್ತಿದ್ದೀಯಾ. ಇದೊಂದು ಸಣ್ಣ ವಿಷಯ. ನಾನೇನಾದರೂ ನಿಜ ಹೇಳಿದರೆ ನನಗೆ ಕಷ್ಟ.
ನಾನು ಮನೆಯಲ್ಲಿದ್ದರೆ ಎಲ್ಲ ಕೆಲಸವನ್ನು ನನಗೇ ವಹಿಸುತ್ತಾರೆ. ಅದಕ್ಕೆ ಅವರ ಕಣ್ಣಿಗೆ ಮಣ್ಣೆರಚುವುದು. ಇನ್ನು ಗುಡ್ಡಿಯನ್ನು ನೋಡಿಕೊಳ್ಳಕ್ಕೆ ಅವರ ಅಜ್ಜಿ ತಾತ ಇದ್ದಾರಲ್ಲ ಬಿಡು, ನನಗೂ ರೆಸ್ಟ್ ಬೇಡವಾ ಹೇಳು? ನೀನು ಸುಮ್ಮನಿರು ಮಾಮ್, ಮಾಮೂಲಿಯಾಗಿ ಅವಳ ಧೋರಣೆಯಲ್ಲಿ ಹೇಳಿ ಮತ್ತೆ ಪೇಪರ್ನಲ್ಲಿ ಕಣ್ಣಾಡಿಸುತ್ತಾ ಕುಳಿತಳು. ಕುಟ್ಟಿಯನ್ನು ನೋಡಿ ನನಗೆ ಒಂದು ಕಡೆ ಬೇಸರವೆನಿಸಿದರೂ ಮತ್ತೊಂದು ಕಡೆ ಅನುಕಂಪವೂ ಮೂಡಿತು. ಆದರೂ ಅವಳ ತಾಯಿಯಾಗಿ ಅವಳಿಗೆ ಎರಡು ವಿವೇಕದ ಮಾತುಗಳನ್ನು ಹೇಳದಿದ್ದರೆ ತಪ್ಪಾಗುತ್ತದೆ ಎನಿಸಿತು. ಮತ್ತೆ ಮಾತಿಗಿಳಿದೆ. ನೋಡು ಕುಟ್ಟಿ, ನಿನಗೇನೋ ನೀನು ಮಾಡುತ್ತಿರುವುದು ಸರಿ ಎನಿಸಿರಬಹುದು. ನಿನ್ನ ಮನೆಯ ವಾತಾವರಣ ನನಗೂ ಗೊತ್ತು. ಹಾಗಂತ ನಿನ್ನ ತಾಯಿಯಾಗಿ ನಿನಗೆ ನಾನು ತಿಳುವಳಿಕೆಯನ್ನು ಹೇಳದಿದ್ದರೆ ತಪ್ಪಾಗುತ್ತದೆ. ನೋಡು ಮಗಳೇ, ಈ ಮಾನವ ಸಂಬಂಧಗಳಲ್ಲಿ ಒಂದು ರೀತಿಯ ಸಂಕೀರ್ಣತೆ ಇದೆ. ಸಂಬಂಧಗಳ ಪಾರದರ್ಶಕತೆಗೆ ನೇರ ನಡೆನುಡಿಗಳು ಅತ್ಯಂತ ಅವಶ್ಯಕ. ಅದರಲ್ಲೂ ಪತಿ ಪತ್ನಿಯರ ನಡುವಿನ ಸಂಬಂಧಗಳ ಕೊಂಡಿಯ ಬಿಗಿಭದ್ರತೆಗೆ ಪರಸ್ಪರ ಬಿಚ್ಚು ನುಡಿಗಳು ಸಹಕಾರಿಯಾಗುತ್ತದೆ. ಪತಿಪತ್ನಿಯರ ನಡುವೆ ಸಂಬಂಧಗಳ ಪಾರದರ್ಶಕತೆ ಇದ್ದಾಗ ಸಂಸಾರ ಸುಗಮವಾಗಿ ನಡೆಯುತ್ತದೆ. ಒಂದು ಸಣ್ಣ ಅನುಮಾನ, ಸುಳ್ಳಿನ ಕಿಡಿ ಬರಬರುತ್ತಾ ಸಂಬಂಧಗಳನ್ನೇ ಸುಟ್ಟು ಹಾಕಿಬಿಡಬಹುದು. ಸುಳ್ಳು, ವಂಚನೆ, ಸೋಗಲಾಡಿತನ ಇಬ್ಬರ ನಡುವಿನ ಬಂಧನದ ಕೊಂಡಿಗಳನ್ನು ಸಡಿಲಗೊಳಿಸಬಹುದು. ಆದ್ದರಿಂದ ಇನ್ನು ಮುಂದೆ ನಿಮ್ಮ ಮನೆಯಲ್ಲಿ ಹೀಗೆ ಸುಳ್ಳು ಹೇಳಿ ಸಂದಿಗ್ಧತೆಯಲ್ಲಿ ಸಿಲುಕಿ ಹಾಕಿಕೊಳ್ಳುವ ಬದಲು ಇರುವ ವಿಷಯವನ್ನು ನೇರವಾಗಿ ತಿಳಿಸಿಬಿಡು. ಖಂಡಿತವಾದಿ ಲೋಕವಿರೋಧಿ ಎಂಬ ಮಾತು ನಿಜ. ಆದರೆ ನೇರ ಮಾತುಗಳಿಂದ ಮನಸ್ಸುಗಳು ಹಗುರವಾಗುವುದು ಸಹ ಅಷ್ಟೇ ಸತ್ಯ. ನಾವಾಡುವ ನೇರ ಮಾತುಗಳು ತಕ್ಷಣದಲ್ಲಿ ಬೇವಿನಂತೆ ಕಹಿಯಾದರೂ ಅಂತ್ಯದಲ್ಲಿ ಬೆಲ್ಲದಂತೆ ಒಳ್ಳೆಯ ಸಿಹಿಯನ್ನೇ ಕೊಡುತ್ತದೆ. ಸಂಬಂಧಗಳ ನಡುವೆ ಪಾರದರ್ಶಕತೆಯನ್ನು ಕಾಪಾಡಿಕೊಳ್ಳಲು ನೇರ ಮಾತುಗಳು ಅತ್ಯಂತ ಅವಶ್ಯಕ. ಇನ್ನು ಮುಂದೆ ಎಂದೂ ನಿನ್ನ ಗಂಡನ ಮನೆಯವರಿಗೆ ಸುಳ್ಳು ಹೇಳಿ ಸಿಕ್ಕಿ ಹಾಕಿಕೊಳ್ಳಬೇಡ, ಗೊತ್ತಾಯ್ತಾ? ನಾನು ಹೇಳುವುದನ್ನೆಲ್ಲ ಕೇಳಿಸಿಕೊಂಡ ನನ್ನ ಕುಟ್ಟಿ ದಿಗ್ಗನೆ ಎದ್ದು ಬಂದು ನನ್ನನ್ನು ಅಪ್ಪಿಕೊಂಡು, thank you mom, you are the best mom in the world ಎಂದಾಗ ಅವಳ ಹಣೆಗೆ ಹೂ ಮುತ್ತನ್ನಿತ್ತು ಅಲ್ಲಿಂದ ಎದ್ದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.